ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಕ್ಕಿವಾಟ ಗ್ರಾಮದ M S I L Mysuru sales international limited Karnataka ಸರ್ಕಾರದ ಉದ್ಯಮ ಎಂಆರ್ಪಿ ದರದ ಒರಿಜಿನಲ್ ಮದ್ಯ ಮಾರಾಟ ಮಳಿಗೆ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದು, ಅಲ್ಲದೆ ಐದು ರೂಪಾಯಿಂದ ಹತ್ತು ರೂಪಾಯಿವರೆಗೆ ಹೆಚ್ಚಿಗೆ ದುಡ್ಡು ಪಡೆಯುತ್ತಾರೆ ಎಂಆರ್ಪಿ ಹೆಸರಿಗೆ ಮಾತ್ರ. ಅಲ್ಲದೆ ಇಲ್ಲಿ ಕಾರ್ಮಿಕರು ಯಾವುದೇ ರೀತಿಯ ಸರ್ಕಾರಿ ನಿಯಮದ ಪ್ರಕಾರ ಮಾನ್ಯತೆ ಪಡೆಯದೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಇಲಾಖೆಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು ಐದು ರೂಪಾಯಿಂದ ಹತ್ತು ರೂಪಾಯಿವರೆಗೆ ಒಂದು ಬೀರ್ ಬಾಟಲ್ ಬೆಲೆ ಕೂಡ ಹತ್ತು ರೂಪಾಯಿಂದ ಹದಿನೈದು ರೂಪಾಯಿ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು, ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ಎಷ್ಟು ಇದೆ, ಯಾವಾಗ ಕಡಿವಾಣ ಹಾಕಲಾಗುವುದು ಅಥವಾ ಹೀಗೆ ಮುಂದಕ್ಕೆ ಹಣ ಲೂಟಿ ಮಾಡುವ ದಂಧೆ ನಡೆಸ್ತಾರೆ? ಸುಮಾರು ಬಾರಿ ಇಂತಹ ಸುದ್ದಿಗಳು ಪ್ರಸಾರವಾದರೂ ಏಕೆ ಮೌನ ವಹಿಸಿದ್ದೀರಿ? ಅಬಕಾರಿ ಸಚಿವ ಎಂ ಬಿ ತಿಮ್ಮಾಪುರ ಅವರೇ, ಸ್ವಲ್ಪ ಇತ್ತ ಗಮನ ಹರಿಸಿ, ಇಲ್ಲಾಂದ್ರೆ ನಿಮ್ಮ ಪಾಲು ಎಷ್ಟಿದೆ ಎಂದು ಸಂಶಯ ವ್ಯಕ್ತವಾಗ್ತದೆ.
ಯಾರ್ರಿ? ತಪಕಸ್ತದ ಆಯ್ ಕ್ಯಾಸಿ ಪೌನ್ಯ ಗೊತ್ತಲ್ಲ ಮತ್ತೆ.
ಇದೇ ಕೂಗಡಿ ಐತಿ ಮತ್ತೆ.
ತಪಕ.
ನಾವು ಒರಿಜಿನಲ್ ಚಾಯ್ಸ್ ಐತಿ.
ಅದ ನೋಡಿದೆವು.
ಎಡಣ.
ನೂರ ಇಪ್ಪತ್ತು.
ಹಾಂ.
ನೂರ ಇಪ್ಪತ್ತು.
I B.
ಪೌನ್ಯ, ಇದು ತಗೋ, ಎರಡು ಅವ್ರ ಚಾಯ್ಸ್ ಕೊಡು, ಎರಡು ಕ್ವಾರ್ಟರ್.
I B.
B P ಅಂತ ಕೊಡ್ರಿ.
ಎಷ್ಟು?
ಬಿ ಪಿ ಇಷ್ಟು ರೀ.
ಹಾಂ ರೀ.
ಇದಕ್ಕೆ ಎಷ್ಟು ರೀ?
Two forty five.
ಒಂದು ನೈಂಟಿ ಬೆಂಗಳೂರು ಕೊಡ್ರಿ.
Two forty five.
ಒಂದು ಒಂದು ಒಂದು
ಎರಡು ನೂರು ತುಟ್ಟಿ ಭಾಳ ಐತೆ.
ಎಲ್ಲ ಒಂದಲ್ಲ ರೀ?
ಇಲ್ಲ, ಬೇರೆ ಬೇರೆ. ಇದು ಇದಕ್ಕೆ ಎಷ್ಟು ಸರ್?
ನೂರ ನಲ್ವತ್ತು. ನಾವು ಮೂರು ಕೂಡಿ ಮಾಲ್ರೋ ಹೆಂಗೆ?
ಇಲ್ಲ, ಇದು ಎರಡು ಬೇರೆ ರೀ, ಎಲ್ಲ ಬೇರೆ.
ಇವರು ಬೇರೆ ರೀ.
ಅವು ಬೇರೆ ಮಾಲ್ ರೀ.
ಹಾಂ ರೀ.
ಹಾಂ,
ಇದು ಒಂದೂರ ನಾಲ್ಕು ರೀ ಬಿ ಪಿ.
ನೂರ ನಲ್ವತ್ತು ಪ್ಲಸ್ ನಿಮ್ಮದು ನೂರ ಇಪ್ಪತ್ತು.
ಹ್ಞೂ, ಅಭಿ ಇದ ಇದು
ಎರಡು ಅರವತ್ತು ಆತು ರೀ.
ಎರಡು ನೂರ ಅರವತ್ತು ರೂಪಾಯಿ ಏನು ರೀ?
ಇದು ಎರಡು ನೂರ ನಲ್ವತ್ತು
ನಲ್ವತ್ತೈದು.
ಬ್ಲ್ಯಾಕ್ ಪೆಪ್ಪರ್.
ನಲ್ವತ್ತೈದು.
ನಲ್ವತ್ತೈದು ಏನು ರೀ? ಹತ್ತು ರೂಪಾಯಿ ಹೆಚ್ಚೈತೇನು ಅದು? ಇದು ಐದು ರೂಪಾಯಿ, ಇದು ಐದು ರೂಪಾಯಿ ಹೆಚ್ಚದ.
ಹಾಂ, ಅಂದ್ರೆ ಇದು ತಗೋರಿ, ನಮ್ಗೆ ಒಂದು ಜರ ಹುರ್ಲಿಕ್ಕೆ ಒಯ್ದೇವು, ಅವ್ರು ರಾಶಿ ಮಾಡಿದೆವು. ತಗೋರಿ, ಎರಡು ಅವ್ರ ಚಾಯ್ಸ್ ಕೊಡ್ರಿ.
ಇದಕ್ಕೆ ಇದಕ್ಕೆ ಹತ್ತು ರೂಪಾಯಿ ಜಾಸ್ತಿ ಆಯ್ತಾರ ಎಮ್ ಆರ್ ಪಿಕ್ಕಿಂತ?
ಓವರ್.
ಎಮ್ ಆರ್ ಪಿಕ್ಕಿಂತ
ಏ, ಐದು ರೂಪಾಯಿ ಇದು ಮಾಡಿದಾರೆ ನೋಡಿ.
ಐದು ರೂಪಾಯಿ ಅಷ್ಟು ತೊಗೋತೀರ?
ಐದು ರೂಪಾಯಿ ಅಲ್ಲ ರೀ, ಹತ್ತು ರೂಪಾಯಿ ಅದಲ್ಲ. ಒಂದು ಎರಡು ನೂರ ನಲ್ವತ್ತೈದು ರೂಪಾಯಿ ಹೇಳ್ತೀರಿ ನೀವು. ಹತ್ತು ರೂಪಾಯಿ ಹೆಚ್ಚೈತಲ್ಲ. ಮೂವತ್ತೈದು ರೂಪಾಯಿ, ನಲ್ವತ್ತೈದು ರೂಪಾಯಿ ಹೇಳ್ತೀರಿ. ಹತ್ತು ರೂಪಾಯಿ ಹೆಚ್ಚೈತಲ್ಲ.
ಮೂವತ್ತೈದು ಹತ್ತು ಐದು ಹತ್ತು.
ಹತ್ತು ಹತ್ತು ರೂಪಾಯಿ, ಇದಕ್ಕೆ ಐದೈದು ರೂಪಾಯಿ ಹೆಚ್ಚೈತಲ್ಲ.
ನಿಮಗೆ ರೀ?
ನಮ್ಗೆ ಎರಡು ಇದು ಅವ್ರ ಚಾಯ್ಸ್ ಕೊಡ್ರಿ.
ಐದು ರೂಪಾಯಿ ಹೆಚ್ಚತ್ತದ ರೀ ಸರ್? ಐದು ಹತ್ತು ರೂಪಾಯಿ.
ಇಲ್ಲ, ಐದು ರೂಪಾಯಿ ಹೆಚ್ಚಲ್ಲ.
ಇದು ಬರೋಬರ್ ಐತಲ್ರಿ?
ಇದು ಹತ್ತು ರೂಪಾಯಿ ಅಲ್ರಿ.
ಏ, ಮೂವತ್ತೈದು ನಲ್ವತ್ತು ಹೇಳ್ಯಾರ ರೀ.
ಏನು ಹತ್ತು ರೂಪಾಯಿ ಕೊಡ್ತೀರಿ?
ಆಯ್ತು, ಬರೋಬ್ಬರ ಆತು.
ನಲವತ್ತೈದು.
ನಲ್ವತ್ತೈದು ಏನು ರೀ?
ಹಾಂ, ನಲವತ್ತೈದು ಹತ್ತು ರೂಪಾಯಿ ಹೆಚ್ಚೈತಲ್ಲ.
ಹತ್ತು ಹತ್ತು ರೂಪಾಯಿ ಜಾಸ್ತಿ ಆತ್ರಲ್ಲ. ಹತ್ತು ರೂಪಾಯಿ ಯಾರು ಬೇಡ ತಗೋರಿ. ಎಮ್ ಎಸ್ I ಅನ್ನೋದು ಎದಕ್ಕೆ ರೀ?
ತೋರ್ ಸಾಹೇಬ್ರ.
ಹತ್ತತ್ತು ರೂಪಾಯಿ ಹೆಚ್ಚಾದ್ರೆ ಹೆಂಗೆ ತೊಗೊಳೋದ್ರಿ ಸಾಹೇಬ್ರ? ಹಾಂ.
ಅವ್ರ ಮಾಲಕ್ರು ಎಲ್ಲಿದ್ದಾರೆ? ಅವರ ಮೀಟಿಂಗ್ ಐತ್ರಿ, ಬೆಳಗಾವಿ ಹೋಗ್ಯಾರ.
ಮಾಲಕರ ನಂಬರ್ ಹೇಳ್ರಿ ನೋಡೋಣ.
ಅವ್ರು ಅಷ್ಟೇ.
ಹಾಂ, ಹೇಳ್ರಲ್ಲ, ಮಾಲಕರ ನಂಬರ್ ಹೇಳ್ರಿ.
Double nine zero double one.
Double nine zero double one three six eight double four ರೀ.
Shankar Patil.
Three six eight double four.
ನಿಮ್ಗೆ ಅವರ ಹೆಚ್ಚು ಮಾರ್ತ ಹೇಳ್ಯಾರನ್ರಿ?
ತಗೋ.
ಅವರು ಹೆಚ್ಚು ಮಾರು ಅಂದಾರ ರೀ.
ಇಷ್ಟು ಕೊಡು ಅಂದಾರ.
ನಿಮ್ಮ ಹೆಸರೇನು ಸರ?
ಸಂತೋಷ ಇರ್ತಾರೆ. ಇವತ್ತು ಬಂದೇನು ರೀ.
ಫಸ್ಟ್ ನಿಮ್ದು ಇದು ಪರ್ಮನೆಂಟಾ ಇಲ್ಲಿ?
ಅವರ ಬೆಳಗಾವ್ಗೆ. ಇಲ್ಲ ರೀ.
ಹಾಂ.
ಅವರ ಮೀಟಿ ಇದು ಐತಲ್ಲ ಬೆಳಗಾವ್ಗೆ, ಏನು ಮೀಟಿಂಗ್ ರೀ.
ನಿಮ್ಮದು ಇದ್ರಾಗ ಇದೈತೇನು ರೀ?
ಇಲ್ಲಿ ಅದ್ರ ನಿಮ್ಮದು ಐತೆ ಅನ್ನೊಂದು ನಿಮ್ಮದು.
ಈ ಇವತ್ತು ಅಷ್ಟೇ ಕುಂತಿದಾರೆ, ಈಗ ಮಧ್ಯಾಹ್ನ ಬರೋದಾರ.
ಇಲ್ಲ, ಜಾಬ್ ನಿಮ್ದು ಐತೆ ಅನ್ ಕೇಳ್ದೆ ಇಲ್ಲಿ.
ಇಲ್ಲ ಇಲ್ಲ ರೀ.
ಇಲ್ಲ.
ಇಲ್ದೆ ಹೆಂಗೆ ಇರ್ತೀರಿ ನೀವು ಇಲ್ಲಿ?
ಇಲ್ಲಾರ್ದ ಹೆಂಗೆ ಇರ್ತಾರಂತ.
ಅಂದ್ರೆ ಹಂಗೆ ಈಗ ಮೀಟಿಂಗ್ ಸಂಬಂಧ ಇಲ್ಲಿ ಯಾರು ಇಲ್ಲ ನಾನು.
ಮೀಟಿಂಗ್ ಅಂದ್ರೆ ಒಂದು ಇದಕ್ಕೆ ಎಷ್ಟು ಮಂದಿ ಇರ್ತಾರೆ? ಒಂದು ಅಂಗಡಿಗೆ ಮೂರು ಮಂದಿ ಇರ್ತಾರೇನು ರೀ?
ಮೂರು ಇಬ್ಬರು ಜನ ಅಷ್ಟೇ ಇರಬೇಕು.
ಒಬ್ಬರೇ ಅದಾರ ರೀ ಅವ್ರು. ಅಂದ್ರೆ ಪರ್ಮನೆಂಟ್ ಅದಾರಲ್ಲ ಆನಂದ್.
ಇದು ಅಮೌಂಟ್ ಕಮ್ಮಿ ಅಂದ್ರೆ.
ಆನಂದ್ ಪಾಟೀಲ್ ಅಂತಂದ್ರೆ.
ಆನಂದ್ ಪಾಟೀಲ್.
ಅವ್ರು ಅದಾರೆ. ಇವತ್ತೇನು ಬೆಳಗಾವಿ ಮೀಟಿಂಗ್ ಐತಂತ ಹೋಗಿದ್ದಾರೆ ರೀ.
ಹ್ಞೂ ಹ್ಞೂ ಹ್ಞೂ.